ಎಲ್ಲರಿಗೂ ನಮಸ್ಕಾರಗಳು ಹಾಗೂ ಮಾಧ್ಯಮ ಮಿತ್ರರಿಗೆ ಪತ್ರಿಕಾ ಬಳಗೆ ಬಳಗಕ್ಕೆ ನನ್ನ ಶರಣೋ ಶರಣಾರ್ಥಿಗಳು ಏನಂದರೆ ನನ್ನ ಇದರಲ್ಲಿ ವಿಶೇಷವಾದ ಪಾತ್ರ ಇಲ್ಲಿವರೆಗೂ ನಾನು ಏನು ಪಾತ್ರ ಮಾಡಿದೀನೋ ಎಲ್ಲಕ್ಕಿಂತ ವಿಶೇಷವಾಗಿದೆ ಹಾಗೆ ತರುಣ್ ಸರ್ ಅವರು ಭಾಳ ಒಂದು ವಿಶೇಷವಾದ ಪಾತ್ರ ಕೊಟ್ಟಿದ್ದಾರೆ ಅವರಿಗಿಂತ ಅನೇಕ ಅನೇಕ ಬಂದನೆಗಳು ಹಾಗೂ ಒಂದು ಇಲ್ಲಿ ಏನಾಗುತ್ತೆ ಅಂದರೆ ನಾವು ರಾಕ್ಲೆನ್ ಸರ್ ಜೊತೆ ನಮ್ದು ಅವ್ರದ್ದು ಒಡನಾಟ ಅಂದರೆ ಮೂವತ್ತು ವರ್ಷದ ಹಿಂದೆ ಒಂದು ಸೀರಿಯಲ್ ಮಾಡಿದೆವು ರಾಕ್ಲೇನ್ ಸರ್ ನಾವು ನಮ್ಮ ಸುಶೀಲ್ ಮುಖಶಿ ಅವರು ಡೈರೆಕ್ಟ್ರು ಅಂದಿಂದ ಇಲ್ಲಿವರೆಗೂ ನಮ್ಮ ಒಂದು ಒಡನಾಟ ಇದೆ ಹಾಗಾಗಿ ಒಂದು ಏನು ಖುಷಿ ಆಗ್ತಿತ್ತು ಅಂದರೆ ಪ್ರತಿದಿನವೂ ಒಂದು ಮದುವೆ ಆಗ್ತಾ ಇದೆ ಅನ್ನೋ ಥರ ಜನ ಇರ್ತಿದ್ರು ಅಲ್ಲಿ ಒಂದು ಜೂನಿಯರ್ ಆರ್ಟಿಸ್ಟ್ ಆಗ್ಬೋದು ಊಟ ಆಗ್ಬೋದು ಪ್ರತಿ ಒಂದು ಭಾಳ ಒಂದು ವಿಶೇಷ ಹಾಗಾಗಿ ಇನ್ನೊಂದು ಏನಿದೆ ಅಂದರೆ ರಾಕ್ಲೆನ್ ಸರ್ ಅವರು ಇಲ್ಲಿ ದುಡ್ತಿದ್ದಾನೆ ಮತ್ತು ಇಲ್ಲೇ ಹಾಕ್ತಾರೆ ಅವ್ರು ದುಡ್ದಿದ್ದೇ ನಾನು ತಗೊಂಡು ಮನೆ ಕಡೆ ತೊಗೊಂಡು ಹೋಗಲ್ಲ ಮತ್ತೆ ಯಾವುದೋ ವರ್ಷಕ್ಕೆ ಒಂದೆರಡು ಎರಡು ಪಿಕ್ಚರ್ ಮೂರು ಪಿಕ್ಚರ್ ಹಾಕಿ ನಮ್ಮ ಚಿತ್ರ ಎಲ್ಲರಿಗೂ ಒಂದು ಕೊಟ್ಟಿದ್ದಾರೆ ಹಾಗಾಗಿ ಈ ಚಿತ್ರ ತುಂಬ ಚೆನ್ನಾಗಿ ಮೂಡ್ ಬಂದಿದೆ ಎಲ್ಲರಿಗೂ ಒಳ್ಳೆಯದಾಗಲಿ ಇದು ಚಿತ್ರ ಯಶಸ್ವಿ ಆಗಲಿ ಹೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಮಾತೆ